ನಿಮ್ಮ Bombat Kannadiga ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಬಟನ್ ಅನ್ನು ಒತ್ತಿ. ನಿಮಗೆ ತಿಳಿಯದಿರುವ ಇತಿಹಾಸ ಪುರಾಣ ಪ್ರಸಿದ್ಧ ಮಾಹಿತಿ ಕೈಯಂಚಿನಲ್ಲಿ ತಿಳಿಯಿರಿ.
ಚೋಳರು ಪ್ರತಿಷ್ಠಾಪನೆ ಮಾಡಿದ್ದು ಬರೀ kalabhairava ಮಾತ್ರ. ಮಾಳಮ್ಮ ಬಂದು ಐನೂರು ವರ್ಷಗಳ ಹಿಂದೆ ಇಲ್ಲೇ ಬಂದು ಶಿಲೆಯಾಗಿರೋ ದೇವತೆ.
ಇಲ್ಲಿ ಬೂದು ಕುಂಬಳಕಾಯಿ ದೀಪ ಹಚ್ಚಿ ಸರ್ವ ಕಷ್ಟಗಳನ್ನು ಕೇಳಿಕೊಂಡು ಆ ಭಗವಂತನಲ್ಲಿ ದೀಪ ಹಚ್ಚಿದಾಗ ಆ ಭಗವಂತ ಒಳ್ಳೆಯದನ್ನು ಮಾಡ್ತಾನೆ.
ಬಂದಾಗಿಂದ ಒಂದು ಎರಡು ಕೇಸು ನಮ್ಮದು ಕ್ಲಿಯರ್ ಆಗಿದೆ.
ನಾವು ಏನು ಇಲ್ದಿರ ನಾವು ಕನಿಷ್ಠ ಹತ್ತು ರೂಪಾಯಿ ಆಟೋನಲ್ಲಿ ಬಂದಿದ್ದು. ಈಗ ದೇವ್ರು ನಮಗೆಲ್ಲ ಕೊಟ್ಟಿದ್ದಾನೆ.
ಮಹಾಕಾಲಭೈರವೇಶ್ವರ ಮಾಳಮ್ಮ ದೇವತಾ ಚಂದ್ರಮೌಳೇಶ್ವರ ಅನುಗ್ರಹಾರ್ಥಂ ಪ್ರೀತ್ಯರ್ಥಂ ಸಕಲ ಸರ್ವ ಭಕ್ತಜನೇನಸ್ಯ ಆಗು ಆರೋಗ್ಯತಾ ಬಲ ಪ್ರಾಪ್ತ್ಯರ್ಥಂ ಶ್ರೀ ಮಹಾಕಾಲಭೈರವೇಶ್ವರಾಯ ನಮಃ. ಇದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಇರುವಂತಹ hoskote ತಾಲೂಕ್ ಮತ್ತೆ ಜಡಿಗನಹಳ್ಳಿ ಹೋಬಳಿಯಲ್ಲಿ ಇರತಕ್ಕಂತಹ ಶ್ರೀ kalabhairaveshwara ಸ್ವಾಮಿ ದೇವಸ್ಥಾನ ಇದು. ಇದು ಎರಡು ಸಾವಿರ ವರ್ಷಗಳ ಪುರಾತನ ದೇವಸ್ಥಾನ. ಅಂದ್ರೆ ಚೋಳರು ಕಟ್ಟಿರಂತಹ ದೇವಸ್ಥಾನ. ಅಂದ್ರೆ ಚೋಳರ ಕಾಲದಲ್ಲಿ ಚೋಳರು ಜಪ ಮಾಡಿ ಒಂದು ಹರಕೆಯನ್ನ ಕೇಳಿರ್ತಾರೆ kalabhairavaನಿಗೆ. ಭೂಮಿ ಮತ್ತೆ ಆಕಾಶ ಇರೋವರೆಗೂ ನಮ್ಮದೇ ಒಂದು ಭೂಮಿ ಮೇಲೆ ಆಳ್ವಿಕೆಯನ್ನ ನಡೀಬೇಕು ಅಂತೇಳಿ ಒಂದು ಹರಕೆಯನ್ನ ಕೇಳಿರ್ತಾರೆ kalabhairavaನಿಗೆ. kalabhairavaನು ಆ ಹರಕೆ ಪೂರೈಸಲ್ಲ. ಹೋಗಿ ಈಶ್ವರನ ಹತ್ರ ಕೇಳಬೇಕಾದ್ರೆ ಈಶ್ವರನ್ ಹೇಳ್ತಾನಂತೆ kalabhairavaನಿಗೆ, ಒಂದೇ ರಾತ್ರಿಯಲ್ಲಿ ಎಂಟು ದೇವಸ್ಥಾನಗಳನ್ನ ನಿರ್ಮಾಣ ಮಾಡೋಕೆ ಸಾಧ್ಯ ಆದರೆ ಮಾತ್ರ ಚೋಳರಿಗೆ ನೀ ಆ ಹರಕೆನ ಪೂರೈಸುವಂತ kalabhairavaನಿಗೆ ಈಶ್ವರನ್ ಹೇಳಿರ್ತಾನಂತೆ. ಚೋಳರು ಒಂದೇ ರಾತ್ರಿಯಲ್ಲಿ ಮೂರು ದೇವಸ್ಥಾನ ಮಾತ್ರ ನಿರ್ಮಾಣ ಮಾಡ ನಿರ್ಮಾಣ ಮಾಡ್ತಾರೆ. ಒಂದು ಬಂದು ತಮಿಳುನಾಡಲ್ಲಿ ಧರ್ಮಪುರಿ ಅಂತ, ಎರಡನೇ ಕ್ಷೇತ್ರ ಬಂದು ಜಡಿಗನಹಳ್ಳಿದು, ಮೂರನೇ ಕ್ಷೇತ್ರ ಬಂದು ಆಂಧ್ರದ ಆಂಧ್ರದಲ್ಲಿ ಕಡಪ ಅಂತ ಇದೆ. ಈ ಮೂರು ಕ್ಷೇತ್ರಗಳು ಒಂದೇ ರಾತ್ರಿಯಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಮತ್ತೆ ಅವರು ಮೂರು ದೇವಸ್ಥಾನ ಮಾತ್ರ ಕಟ್ಟಕ್ಕಾಗತ್ತೆ, ಇನ್ ಮಿಕ್ಕಿ ದೇವಸ್ಥಾನ ಕಟ್ಟಕ್ಕಾಗಲ್ಲ. ಅದರಿಂದ ಅವ್ರು ಚೋಳರ ಹರಕೆನೂ ಪೂರೈಸಕ್ ಆಗ್ಲಿಲ್ಲ. ಇನ್ನೊಂದು ಈ ವಿಶೇಷ ಏನಂದ್ರೆ kalabhairaveshwara ಸ್ವಾಮಿ ದೇವಸ್ಥಾನದಲ್ಲಿ ಅಷ್ಟಮಿ ವಿಶೇಷ. ಅಂದ್ರೆ ಪೌರ್ಣಮಿ ಆದ ನಂತರ ಬರುವಂತ ಅಷ್ಟಮಿ, ಕೃಷ್ಣ ಪಕ್ಷ ಅಷ್ಟಮಿ ಅಂತಾರೆ. ಆ ಆ ಕೃಷ್ಣ ಪಕ್ಷ ಅಷ್ಟಮಿಯಲ್ಲಿ ಶಿವನಿಂದ ಒಂದು kalabhairavaನ ಅವತಾರ ತಾಳಿರ್ತಾನೆ. ಅದರಿಂದಾಗಿ ಆಗ ಅಷ್ಟಮಿ ದಿನದಂದು ಬಂದು ದೇವರಿಗೆ ಕೂಷ್ಮಾಂಡ ದೀಪ ಅಂದ್ರೆ ಕುಂಬಳಕಾಯಿ ದೀಪ ತುಂಬಾ ವಿಶೇಷ. ಆ ಕುಂಬಳಕಾಯಿನಲ್ಲಿ ಎಳ್ಳೆಣ್ಣೆ ಹಾಕಿ ದೀಪ ಅಣಿಸಿ ಬಿಲ್ಪತ್ರೆ, ಗೆನ್ನೇರು ಹೂವ ಮತ್ತೆ ಕೆಂಪು ಕಲರು ಗಣಗುವ ಬರುತ್ತೆ. ಈ ಮೂರಲ್ಲೂ ಅರ್ಚನೆಯನ್ನ ಮಾಡಿಸಿದ್ರೆ ಅವ್ರದ್ದು ಏನೇ ಒಂದು ಹರಕೆ ಇರಲಿ, ಏನೇ ಒಂದು ದೋಷ ಇರಲಿ ನಿವಾರಣೆ ಆಗುತ್ತೆ. ಇನ್ನೊಂದು ಅಮಾವಾಸ್ಯೆ ವಿಶೇಷನೂ ಇದೆ. ಅಮಾವಾಸ್ಯೆ ವಿಶೇಷ ಮಾಟ ಮಂತ್ರ ದೋಷ ಆಗಿರ್ಬೋದು, ಶತ್ರು ದೋಷ ಆಗಿರ್ಬೋದು, ಅಥವಾ ರಾಜಕೀಯದಲ್ಲಿ ಜಾಸ್ತಿ ತೊಂದರೆಗಳಾಗ್ತಿದೆ, ಅಥವಾ ಮನೆ ಕಟ್ಟೋದ್ರಲ್ಲಿ ಜಾಸ್ತಿ ತೊಂದರೆ ಆಗಿ ತೊಂದರೆಗಳಾಗ್ತಿದೆ, ಅಥವಾ ಜಮೀನ್ ಯಾವ್ದನ್ನ ಸೇಲ್ ಮಾಡ್ಬೇಕು, ಸೇಲ್ ಮಾಡಕ್ ಆಗ್ತಿಲ್ಲ ಅನ್ನೋ ಒಂದು ಸಮಸ್ಯೆ ಇದ್ರೆ ಖಂಡಿತವಾಗ್ಲೂ ಅಮಾವಾಸ್ಯೆ ದಿನ ಬಂದು ರಾಹುಕಾಲ ಸಮಯದಲ್ಲಿ ಬಂದು ದೇವರಿಗೆ ಬಿಲ್ಪತ್ರೆಯಲ್ಲಿ ಅರ್ಚನೆ ಮಾಡಿಸಿ ದೇವ್ರ ತೀರ್ಥನ ತಗೊಂಡೋಗಿ ಮನೆಯಲ್ಲಿ ಹಾಕಿ ಮತ್ತೆ ಕುಂಬಳಕಾಯಿ ತಗೊಂಡೋಗಿ ಮನೆಯಲ್ಲಿ ಕಟ್ಟೋದ್ರಿಂದ ಅದು ನೆಕ್ಸ್ಟ್ ಅಮಾವಾಸ್ಯೆ ಅಂದ್ರೆ ಒಂದು ತಿಂಗಳ ಒಳಗಡೆ ಅವ್ರದ್ದು ಏನೇ ಒಂದು ಸಮಸ್ಯೆ ಇರಲಿ, ಯಾವುದೇ ಒಂದು ಶತ್ರುಬಾಧೆ ಆಗಿರ್ಬೋದು ಅಥವಾ ದೃಷ್ಟಿ ದೋಷ ಆಗಿರ್ಬೋದು, ಏನೇ ಒಂದು ಸಮಸ್ಯೆ ಇದ್ರೂ ನಿವಾರಣೆ ಆಗುತ್ತೆ.
ವಿಷ್ಣು ಮೋಟಾರ್ಸ್ ಅಂತ ನಮ್ಮದು ವ್ಯಾಪಾರ. ಆದಷ್ಟು ಇಲ್ಲಿ ಸೇವೆ ಅದು ಇದು ಮಾಡ್ತಾ ಇರ್ತೀವಿ. ಕಮ್ಮಿ ಅಂದ್ರೆ ಒಂದು ಹತ್ತು ವರ್ಷದಿಂದ ಬರ್ತಾ ಇದ್ದೀವಿ ಇಲ್ಲಿ. ಮನೇಲಿ ತುಂಬ ಒಳ್ಳೆ ಕೆಲಸಗಳು ಎಲ್ಲ ಆಗೈತೆ, ಬಿಸ್ನೆಸ್ ಅಭಿವೃದ್ಧಿ ಆಗೈತೆ.
ನಾವು ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಬರ್ತಾ ಇದ್ದೀವಿ ಸರ್. ನಾವು ಏನು ಇಲ್ದಿರ ನಾವು ಕನಿಷ್ಠ ಹತ್ತು ರೂಪಾಯಿ ಆಟೋನಲ್ಲಿ ಬಂದಿದ್ದು. ಈಗ ದೇವ್ರು ನಮಗೆಲ್ಲ ಕೊಟ್ಟಿದ್ದಾನೆ, ತುಂಬ ಚೆನ್ನಾಗಾಗಿದೆ. ಏನೋ ಇವಾಗ ನಾಲ್ಕು ಕಾಳಿಗೆ ಸಹಾಯ ಮಾಡೋಷ್ಟು ದೇವ್ರು ನಮ್ಗೆ ಕೊಟ್ಟಿದ್ದಾನೆ. ಆದರೂ ದೇವ್ರನ್ನ ಮರೀದಿರ ನಾವು ಬರ್ತಾ ಇದ್ದೀವಿ ಸರ್.
ಇಲ್ಲಿ ಯಾರೇ ಬಂದನು ಇಲ್ಲಿ ಬೂದು ಕುಂಬಳಕಾಯಿ ದೀಪ ಹಚ್ಚಿ ಸರ್ವ ಕಷ್ಟಗಳನ್ನು ಕೇಳಿಕೊಂಡು ಆ ಭಗವಂತನಲ್ಲಿ ದೀಪ ಹಚ್ಚಿದಾಗ ಆ ಭಗವಂತ ಒಳ್ಳೆಯದನ್ನು ಮಾಡ್ತಾನೆ. ಅದೇ ಥರ ದೀಪ ಹಚ್ಚಿ ನಾವು ಫಸ್ಟು ನಾವು ದೀಪಕ್ಕೆ ಪೂಜೆ ಮಾಡಿ ತದನಂತರ ಆ ದೀಪಕ್ಕೆ ಒಂದು ನಮಸ್ಕಾರವನ್ನು ಹಾಕಿ ಆಮೇಲೆ ನಾವು ದೇವರ ದರ್ಶನಕ್ಕೆ ಬಂದು ಇಲ್ಲಿ ಅರ್ಚನೆಯನ್ನು ಮಾಡಬೇಕಾಗುತ್ತದೆ. ಅರ್ಚನೆಯನ್ನು ಮಾಡಿ ಆಮೇಲೆ ದೇವರ ದರ್ಶನವನ್ನು ಮಾಡಿ ಹದಿನೆಂಟು ಪ್ರದಕ್ಷಿಣೆಯನ್ನು ಮಾಡಬೇಕು. ಆ ಹದಿನೆಂಟು ಪ್ರದಕ್ಷಿಣೆಯನ್ನು ಮಾಡಿದಾಗ ಆವಾಗ ನಿಮಗೆ ಎಲ್ಲ ಥರದಂತಹ ಆ ಭಗವಂತ ಸಿದ್ಧಿ ಉಂಟು ಮಾಡ್ತಾನೆ.
ಉಗ್ರಾಯ ನಮಃ, ವಿಶ್ವರಕ್ಷಕಾಯ ನಮಃ, ಕ್ಷೇತ್ರಾಕ್ಷಿವಾಲಾಯ ನಮಃ, ಕ್ಷೇತ್ರಾಂತರಾಯ ನಮಃ, ನಿತ್ಯಮೂರ್ತಯೇ ನಮಃ, ದುಷ್ಟನಿಗ್ರಹಾಯ ನಮಃ, ಪಾಪನಾಶಿನ್ಯೇ ನಮಃ, ಮಹಾಭೈರವಾಯ ನಮಃ, ಕಾಶೀ ಕ್ಷೇತ್ರ ನಿವಾಸಿನ್ಯೇ ನಮಃ.
ನನ್ನ ಹೆಸರು ಅಮರ್ನಾಥ್, ಮಾಲೂರು ಅಮರ್ನಾಥ್ ಜ್ಯೋತಿಷ್ಯರು. ಇಲ್ಲಿ ಎಲ್ಲ ಗ್ರಹ ದೋಷಗಳು, ದೃಷ್ಟಿದೋಷಗಳು ಮತ್ತೆ ಮದುವೆ ಆಗದೆ ಇರೋರು ಎಲ್ಲ ರೀತಿಯ ಒಳ್ಳೇದಾಗುತ್ತೆ. ಮಾಟ ಮಂತ್ರ ಕೃತ್ರಿಮ ದೋಷಗಳು ಈ ದೇವಾಲಯದಲ್ಲಿ ಪರಿಹಾರ ಉಂಟು.
ನಮಸ್ಕಾರ, ನಮ್ಮ ಹೆಸರು ಹರೀಶ್ ಗೌಡ ಅಂತ, ಮಾಲೂರು ಮಾಲೂರು ಟೌನೇ. ಸುಮಾರು ಒಂದು ಇಪ್ಪತ್ತೈದು ತಿಂಗಳಿಂದ ನಾವು ಇಲ್ಲಿಗೆ ದೇವಸ್ಥಾನಕ್ಕೆ ಬರ್ತಾಯಿದ್ವಿ. ಕಾಲಭೈರವೇಶ್ವರನ ಆಶೀರ್ವಾದ ಪಡಿತಾನೇ ಇದ್ದೀವಿ. ಇಲ್ಲಿ ಬಂದಾಗಿಂದ ಒಂದು ಎರಡು ಕೇಸು ನಮ್ಮದು ಕ್ಲಿಯರ್ ಆಗಿದೆ. ಕೋರ್ಟಲ್ಲಿ ಇದ್ದಿದ್ದ ಕೇಸ್ ಎರಡು ಕ್ಲಿಯರ್ ಆಗಿದೆ. ನಮ್ಮ ನಂಜೇಗೌಡ್ರಿಗೂ ನಮ್ಮ ಶಾಸಕರು, ನಮ್ಮ ಜನಪ್ರಿಯ ಶಾಸಕರು ಇಲ್ಲಿ ಗೆಲ್ತಾರೆ ಅಂತ ಮುಕ್ಕೊಂಡಿದ್ವಿ, ಗೆದ್ದಿದ್ದಾರೆ.
ಪುತ್ರ ಸಂತಾನ ಮಕ್ಕಳಿಲ್ಲದೆ ಇರೋರಿಗೆ ಮೊದಲನೇ ಸತಿ ಕಣಗಲೆ ಹೂವಾರ, ಎರಡನೇ ಸತಿ ಬಿಲ್ಪತ್ರ ಹಾರ, ಮೂರನೇ ಸತಿ ಇವರು ಬಂದು ಗೋಡಂಬಿಯನ್ನ, ಜೈಂಟ್ ಗೋಡಂಬಿಯನ್ನ, ನೂರೆಂಟು ಗೋಡಂಬಿಯನ್ನ kalabhairava ಸಮರ್ಪಣೆ ಮಾಡಿದ್ರೆ ಅವರಿಗೆ ಮೂರು ತಿಂಗಳೊಳಗಾಗಿ ಪುತ್ರ ಸಂತಾನವಾಗುತ್ತದೆ.
ಸರ್, ನಮ್ಮ ಹೆಸರು ನಿರಂಜನ್ ಅಂತ. ನಾವು ಕುಟುಂಬ ಸಮೇತ ಬಂದಿದ್ದೀವಿ. ಇದಕ್ ಮುಂಚೆ ಲಾಸ್ಟ್ ಲಾಸ್ಟ್ ತಿಂಗಳಲ್ಲಿ ಇಲ್ಲಿಗೆ ಬಂದಿದ್ವಿ. ಬಂದು ಪೂಜೆ ಮಾಡ್ಕೊಂಡು ಹೋದ್ವಿ. ಇದೇ ರಾಹುಕಾಲ ದೀಪ, ಈ ತರ ದೀಪ ಹಚ್ಚುತ್ತಾರೆ, ಈ ತರ ಒಳ್ಳೇದಾಗುತ್ತೆ ಅಂತ ಕೆಲವರು ಹೇಳಿದ್ರು. ಅದನ್ನ ಈಗ ಲಾಸ್ಟ್ ಟೈಮ್ ಬಂದಾಗ ಕಣ್ಣಾರೆ ನಾವು ನೋಡಿದ್ವಿ. ಈಗ ಅದ ಅದಕ್ಕೋಸ್ಕರ ಏನೋ ನಮ್ ಕೈಯಲ್ಲಿ ಆಗಿದ್ದು ನಾವು ಮಾಡ್ಕೊಂಡು ನಮ್ಮ ಕಷ್ಟ ಸುಖಗಳನ್ನ ದೇವ್ರ ಹತ್ರ ಹೇಳ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ಐತಿಹಾಸಿಕ ಪುರಾಣ ಪ್ರಸಿದ್ಧ ದೇವಾಲಯಗಳ ಮಾಹಿತಿಗಾಗಿ ಸಂಪರ್ಕಿಸಿ Bombat Kannadiga. ಇದು ಇತಿಹಾಸದ ಪುಟದ ತಿರುವು.